D boss.
ಯಾಕೆ boss? Is actor, is actor, actor ಅಷ್ಟೇ.
ಒಳ್ಳೆ ಕೆಲಸ ಮಾಡ್ತಾನೆ, ಒಳ್ಳೆ ಕೆಲಸ ಮಾಡ್ತಾನೆ, ಒಳ್ಳೆ ಕೆಲಸ ಮಾಡ್ತಾನೆ. ಇಷ್ಟೊಂದೆಲ್ಲ ನೀವು
ಹೆಂಡತಿ ವ್ಲಾಗಿಗಿಂತ ದರ್ಶನ ಇಂಪಾರ್ಟೆಂಟಾ? ಹೆಂಡತಿ ವ್ಲಾಗ್ ಆಯ್ತು, ದರ್ಶನ್ ಬಾಸ್. ಅನಿ ಅಳ್ಬೇಡಿ ಬಿಡಿ ಅನಿ,
ಅಳ್ತಾ ಇದ್ದೀನಿ, ಕೊಡ್ಸಿ ಕೊಡ್ಸಿ ಅಳ್ತಾ ಇದ್ದೀನಿ, ದುಡ್ಡಿಲ್ಲ.
ತಗೊಳ್ಳಿ ಆಯ್ತು. ಔಟ್ಫಿಟ್ಟೇ ಗೋಲ್ಡಲ್ಲಿ ಇರ್ಬೇಕಾದ್ರೆ ನಮ್ಗೆ ಏನೆಲ್ಲ ಕೊಡಿಸ್ಬೋದು ಇವತ್ತು.
ಹಾಯ್ ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಚೆನ್ನಾಗಿರ್ಲಿ ಅನ್ಕೊಳ್ತಾ ನಾವು ಚೆನ್ನಾಗಿದ್ದೀವಿ. Welcome back to the channel Nishumi Vlogs. ಇದು ನನ್ನ ಫ್ಯಾಮಿಲಿ ವ್ಲಾಗ್ ಆಗಿರುತ್ತೆ. ಇದು ಶಿವರಾತ್ರಿ ದಿನದ್ದು.
ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ನಾವು ಹೊರಗಡೆ ಹೋಗ್ತಾ ಇದೀವಿ ದೇವ್ರ ದರ್ಶನ ಮಾಡೋಕ್ಕೆ, ಈಶ್ವರನ ದರ್ಶನ ಮಾಡೋಕ್ಕೆ. ನೀವು ಎಲ್ಲ ಶಿವರಾತ್ರಿ ಹಬ್ಬ ಎಂಜಾಯ್ ಮಾಡ್ಕೊಂಡು ಚೆನ್ನಾಗಿರಿ.
ಸೊ ಇದು ಶಿವರಾತ್ರಿ ವ್ಲಾಗ್ ಅಂತ ಹೇಳಿದ್ನಲ್ವಾ? ಸೊ ಇದು ಬೆಳಗ್ಗೆ ಶೂಟ್ ಮಾಡಿರುವಂತಹ ವ್ಲಾಗ್. ಮನೆಯಲ್ಲೇ ಸಿಂಪಲ್ ಆಗಿ ಪೂಜೆ ಮಾಡಿ ದೇವಸ್ಥಾನಕ್ಕೆ ಅಂತ ಹೊರಟಿದ್ದೀವಿ. ಇದು ಬಂದು ನಮ್ಮ ಮನೆ ಹತ್ರ ಇರೋ ದೇವಸ್ಥಾನನೇ. ಸೊ ಹಾಗೆ ಹೋಗಿದ್ವಿ. ಹೋಗ್ತಾ ಆನ್ the way ಸಿಕ್ತಲ್ವಾ ಅಂತ ಹೇಳ್ಬಿಟ್ಟು ದೇವಸ್ಥಾನದಲ್ಲಿ ತುಂಬ ರಶ್ ಇರಲಿಲ್ಲ, ತುಂಬ ಚೆನ್ನಾಗಾಯಿತು ಎಲ್ಲದೂ ಕೂಡ. ನೀವು ಹೇಗೆ ಶಿವರಾತ್ರಿನ ಸೆಲೆಬ್ರೇಟ್ ಮಾಡಿದ್ರಿ, ನೀವು ಯಾವುದೆಲ್ಲ ದೇವಸ್ಥಾನದಕ್ಕೆ ಹೋಗಿದ್ರಿ, ಏನೆಲ್ಲ ಮಾಡಿದ್ರಿ ಅಂತ ನನಗೆ ಕಮೆಂಟಲ್ಲಿ ಹೇಳೋದನ್ನು ಮರಿಬೇಡಿ. ಸೊ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ರಾಗೆ ಇಟ್ಟಿದ್ದೀನಿ, ಚೆನ್ನಾಗಿರುತ್ತೆ ಅಂತ.
ಕಾಣ್ತಾ ಇದೀವ ಎಲ್ಲರೂ?
ಎಲ್ಲ ಹೋಗೋದು ಫಸ್ಟ್?
ಈಗ ಓರಿಯನ್ ಮಾಲ್.
ಆಮೇಲೆ
ಮೇಡಮ್ ಅವ್ರ ಪಾರ್ಟಿ, ನಮ್ದೇನಿಲ್ಲ.
<laughs> ನಾನು ಕ್ಯಾಶ್ ತಂದಿಲ್ಲ.
ಯಾಕೆ? ಎಲ್ಲ ನಿಮ್ದೇ.
ಇನ್ನೇನ್ ಮಾಡ್ತಾರೆ? ತಿರುಗಿಸಿ ತಿರುಗಿಸಿ. What special for Shivaratri?
No special. ಏನು every day what special, what special?
ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀರಾ? ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀರಾ? ಅಳ್ಬೇಡಿ ಬಿಡಿ ಅನಿ,
ಅಳ್ತಾ ಇದೀನಿ, ಕೊಡ್ಸಿ ಕೊಡ್ಸಿ ಅಳ್ತಾ ಇದೀನಿ, ದುಡ್ಡಿಲ್ಲ.
ತಗೊಳ್ಳಿ ಆಯ್ತು.
ಇಲ್ಲಿ ನಾವು ಮಲ್ಲೇಶ್ವರಂ ಹೋಗಿ ಅಲ್ಲಿಂದ ಒರಾಯನ್ ಮಾಲ್ಗೆ ಹೋಗೋಣ ಅಂತ ಮೆಟ್ರೋ ಸ್ಟೇಷನ್ಗೆ ಬಂದಿದ್ದೀವಿ. ಇಲ್ಲಿ ಒಂದಷ್ಟು ಕಾನ್ವರ್ಸೇಷನ್ ಆಯಿತು, ಕೇಳಿ ಅದನ್ನು ಹೇಗನ್ನಿಸ್ತಂತ ನನಗೆ ಹೇಳಿ.
ಬಾಸ್
ಎಸ್ ಬಾಸ್, ನನ್ನ ಡಿ ಬಾಸ್ ರೆಡಿ ಆಗ್ತಾವ್ರೆ, ಬರ್ತಾರೆ.
ಬಾಸ್
ನೀನೇನು ಅಳ್ತಿಲ್ಲ?
ಯಾರು ಬಾಸು? ಯಾರು ಬಾಸ್? ಯಾರು
ಬಾಸ್? ನನಗೆ ನಾನೇ ಬಾಸ್.
ಡಿ ಬಾಸ್ ಅಂತೆ.
D boss.
ಯಾಕೆ ಬಾಸು? Is actor, is actor, actor ಅಷ್ಟೇ.
ಒಳ್ಳೆ ಕೆಲಸ ಮಾಡ್ತಾರೆ, ಒಳ್ಳೆ ಕೆಲಸ ಮಾಡ್ತಾರೆ, ಒಳ್ಳೆ ಕೆಲಸ ಮಾಡ್ತಾರೆ. ಇಷ್ಟೊಂದೆಲ್ಲ ನೀವು
ಹೆಂಡತಿ ವ್ಲಾಗಿಗಿಂತ ದರ್ಶನ ಇಂಪಾರ್ಟೆಂಟಾ? ಹೆಂಡತಿ ವ್ಲಾಗ್ ಆಯ್ತು, ದರ್ಶನ್ ಬಾಸ್ ಅನಿ, ದರ್ಶನ್ ಬಾಸ್.
ಶಾಪಿಂಗ್, ಬರೀ ಶಾಪಿಂಗ್, ಬರೀ ಶಾಪಿಂಗ್. ಅದ್ಬಿಟ್ರೆ ಬೇರೆ ಏನೂ ಇಲ್ಲ.
ಏನ್ ಶಾಪಿಂಗು? ಏನ್ ಕೊಡಿಸ್ತೀರಾ?
ಏನು ಕೊಡ್ಸಕ್?
ಅಮ್ಮ ಹೆಂಗ ಒಂದೊಂದು ಕೆಜಿ ಚಿನ್ನ ಕೊಡಿಸ್ಬೋದಾ ಅಂತ. ದುಡ್ಡು ತಂದವಳೆ ಚೆನ್ನಾಗಿ, ತುಂಬಾ ತುಂಬಾ ದುಡ್ಡೈತೆ.
ಬ್ಯಾಗ್ ತೋರಿಸಿ, ಬ್ಯಾಗ್.
ಬ್ಯಾಗು.
ಬ್ಯಾಗ್ ತುಂಬಾ ದುಡ್ಡು.
ಏನ್ ಹಾಕೊಂಡ್ಬಂದಿ?
ಅದಕ್ಕೆ ಗೋಲ್ಡ್ ಡ್ರೆಸ್ ಹಾಕೊಂಡ್ಬಿಟ್ಟವಳೆ ಇವತ್ತು.
ಔಟ್ಫಿಟ್ಟೇ ಗೋಲ್ಡ್ ಅಲ್ಲಿ ಇರ್ಬೇಕಾದ್ರೆ ನಮ್ಗೆ ಏನೆಲ್ಲ ಕೊಡಿಸ್ಬೋದು ಇವತ್ತು.
ಆ ಕಡೆ ಈ ಕಡೆ ಜೋಬು ದೊಡ್ಡದಾಗವೆ, ಕತ್ರಿ ಹಾಕದೆ.
ಫ್ಯಾಮಿಲಿಯಲ್ಲಿ ಹ್ಯಾಪಿ ಮೂಮೆಂಟ್ನ ಸ್ಪೆಂಡ್ ಮಾಡೋದು, ಒಬ್ಬರ ಜೊತೆ ಒಬ್ಬರು ನಗ್ನಗ್ತಾ ಮಾತಾಡೋದು, ಒಂದು ಒಳ್ಳೆ ಬಾಂಡಿಂಗ್ನ ಇಟ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಅನಿಸುತ್ತೆ. Because ಯಾವಾಗ ಯಾರು ಹೇಗೆ ಚೇಂಜ್ ಆಗ್ತೀವಿ ಅಂತ ಗೊತ್ತಿರೋದಿಲ್ಲ. ಸೊ ಆದಷ್ಟು ಒಳ್ಳೆ ಮೆಮೊರೀಸ್ನೇ ಕಲೆಕ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೀವು ಅಷ್ಟೇ ನಿಮ್ಮ ಫ್ಯಾಮಿಲಿ ಜೊತೆ ಸ್ವಲ್ಪ ಟೈಮ್ ಕೊಡಿ, ಲಂಚ್ ಒಟ್ಟಿಗೆ ಮಾಡಿ, ಒಂದಷ್ಟು ವಿಷಯಗಳನ್ನ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮೆಟ್ರೋದಲ್ಲಿ ಆದಷ್ಟು ಜನ ಕಡಿಮೆ ಇದ್ದರು, ಸೊ ಹಾಗಾಗಿ ವಿಡಿಯೋ ಮಾಡ್ಕೊಂಡಿದ್ದೀವಿ. ಸೊ ಇವಾಗ ನಾವು ಇಲ್ಲಿಂದ ಮಲ್ಲೇಶ್ವರಂ ಹೋಗ್ತಾ ಇದ್ದೀವಿ.
ಏನಂದ್ರಿ?
ಸರಿ, ವಿಡಿಯೋ ಮಾಡ್ತಾಳೆ.
Next station is Peenya Industry.
Gulkand with ice cream. ಎಂತ ಗುಲ್ಕನ್ ಐಸ್ ಕ್ರೀಮ್ ಅಲ್ವಾ? Gulkand with ice cream.
Gulkand.
Gulkand with ice cream.
Taste ಮಾಡಿ ಹೇಳಿ ಹೇಗಿದೆ ಅಂತ. ನಾನೇ ಮಾಡಿರೋದು.
ಆ್ಯಕ್ಚುಲಿ ಗುಲ್ಕನ್ ಅವ್ರಿಗೆ ಇಷ್ಟ ಆಗಲಿಲ್ಲ, ಫೇಸ್ ಎಕ್ಸ್ಪ್ರೆಷನಲ್ಲೇ ಗೊತ್ತಾಗಿದೆ ಅಂತ ಅಂದ್ಕೊಳ್ತೀನಿ. ಇದು ಮಲ್ಲೇಶ್ವರಮಲ್ಲಿ. ಸೊ ನನಗೂ ಏನಷ್ಟು ಇಷ್ಟ ಆಗಲಿಲ್ಲ, ಬಟ್ ಗುಲ್ಕನ್ ಇಷ್ಟಪಡೋರು ಇಷ್ಟ ಆಗಬಹುದು ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಮಲ್ಲೇಶ್ವರಮಲ್ಲೇ ಒಂದು ಟೆಂಪಲ್ಗೆ ಬಂದಿದ್ದೀವಿ. ಸೊ ಇವತ್ತು ಹಬ್ಬ ಇತ್ತಲ್ವಾ, ಸೊ ಹಾಗಾಗಿ ಟೆಂಪಲಲ್ಲಿ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ರು, ಪ್ಲಸ್ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು ಅಂತ ಹೋಗಿದ್ವಿ. ಎಲ್ಲ ಕಡೆನೂ ತುಂಬ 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 ಚೆನ್ನಾಗಿ ಅಲಂಕಾರ ಮಾಡಿದ್ರು. ಈ ಎಂಟೈರ್ ವಿಡಿಯೋ ಏನಿದೆ ದೇವಸ್ಥಾನದ ಇನ್ಸೈಡೇನೆ ಡಿಫ್ರೆಂಟ್ ಪ್ಲೇಸಸ್ಸಲ್ಲಿ ಈ ರೀತಿ ಅವರು ಡೆಕೋರೇಟ್ನ ಮಾಡಿದ್ರು. ದೇವಸ್ಥಾನದಲ್ಲಿ ಇಷ್ಟು ಚೆನ್ನಾಗಿ ಪೂಜೆ ಆಗಿದ್ದು, ದರ್ಶನ ಆಗಿದ್ದು, ಇಷ್ಟೆಲ್ಲ ಚೆನ್ನಾಗಿ ಅಲಂಕಾರ ಮಾಡಿದ್ದು ನನಗೆ ತುಂಬಾ ಖುಷಿ ಆಯಿತು. ಹಾಗೂ ಮುಂಚಿನ ಎಲ್ಲ ವ್ಲಾಗ್ಗಿಂತ ಡಿಫ್ರೆಂಟ್ ಆಗಿದೆ ಅಂತ ಭಾವಿಸ್ತೀನಿ. ಎಲ್ಲ ರಾಕ್ ಕ್ಲಿಪ್ಪಿಂಗ್ಸ್ನ ನೀವು ಎಂಜಾಯ್ ಮಾಡಿದ್ರಿ ಅಂತ ಅನ್ಕೊಳ್ತೀನಿ. ಕೆಲವೊಂದು ಕಡೆ ನೀವು ನಕ್ಕಿದ್ದೀರಾ ಅಂತ ಕೂಡ ಅನ್ಕೊಳ್ತೀನಿ. ಸೊ ವಿಡಿಯೋನ ಎಂಜಾಯ್ ಮಾಡಿದರೆ ನೀವು ನನಗೆ ಕಮೆಂಟಲ್ಲಿ ತಿಳಿಸಿ, ವಿಡಿಯೋ ಹೇಗನ್ನಿಸ್ತು ಅಂತ ಕೂಡ ನನಗೆ ಹೇಳಿ. ವಿಡಿಯೋನ ಪೂರ್ತಿ ನೋಡಿದ್ದಕ್ಕಾಗಿ thank you so much. Please do subscribe, like, share and comment. Next ನಿಮ್ಗೆ ಯಾವ ಥರ ವಿಡಿಯೋಸ್ ಬೇಕು ಅಂತ ಕೂಡ ನೀವು ನನಗೆ ಕಮೆಂಟಲ್ಲಿ ಹೇಳಬಹುದು. See you in next video.